ಅರೆ, ಏನಿದು, ನೀವು ಮತ್ತೆ ಬಂದಿರಾ? ಯಾರು ನೀವು?
ನಾವು ಶಬರಿಮಾತೆ ಗುಡಿಸಲಿಗೆ ಹೋಗಬೇಕು. ನೀವು ಅವರ ಗುಡಿಸಲು ಎಲ್ಲಿದೆ ಎಂದು ತಿಳಿಸುವಿರಾ?
ಮಾತಾ, ಶಬರಿಯ ಗುಡಿಸಲ? ಯಾರು ನೀವು?
ನಾನು ರಾಮ, ಇವನು ನನ್ನ ತಮ್ಮ ಲಕ್ಷ್ಮಣ.
ರಾಮ, ಲಕ್ಷ್ಮಣ, ನೀವು ಬಂದಿರಾ ಈ ಶಬರಿಯ ಗುಡಿಸಲಿಗೆ? ನನ್ನನ್ನು ಕ್ಷಮಿಸಿ, ನಾನು ನಿಮ್ಮನ್ನು ಗುರುತಿಸಲಾಗಲಿಲ್ಲ. ನನ್ನನ್ನು ಕ್ಷಮಿಸಿ. ಬನ್ನಿ ಪ್ರಭು, ಒಳಗಡೆ ಬನ್ನಿ. ನಿಮ್ಮ ಚರಣ ಕಮಲಗಳಿಂದ ನನ್ನ ಗುಡಿಸಲು ಪವಿತ್ರವಾಯಿತು. ಬನ್ನಿ, ನಾನು ನಿಮ್ಮ ಪಾದಗಳನ್ನು ತೊಳೆಯುತ್ತೇನೆ.
ಬೇಡ ಮಾತೆ, ನಿನ್ನ ಕಣ್ಣೀರಿನಿಂದ ನಾನು ಪವಿತ್ರನಾಗಿರುವೆ.
ಪ್ರಭು, ನಿಮಗೆ ಹಸಿವಾಗಿರಬೇಕಲ್ಲವೇ? ನಾನು ನಿಮಗಾಗಿ ಹಣ್ಣು ತರುತ್ತೇನೆ. ಬಹಳ ವರ್ಷಗಳಿಂದ ನಾನು ಈ ಹಣ್ಣುಗಳನ್ನು ತರುತ್ತಿದ್ದೆ. ಬಹಳ ಚೆನ್ನಾಗಿದೆ, ತಿನ್ನಿ. ನಾನು ಮೊದಲೇ ತಿಂದು ಇಟ್ಟಿದ್ದೇನೆ.
ಲಕ್ಷ್ಮಣ, ನೀನು ತಿನ್ನು. ಬಹಳ ಸ್ವಾದಿಷ್ಟವಾಗಿದೆ.
ಅಣ್ಣ, ಇದೇನಿದು? ಅವಳ ಎಂಜಲನ್ನು ನಾವು ತಿನ್ನುವುದೇ?
ಬಹಳ ದಿನಗಳ ನಂತರ ನನ್ನ ತಾಯಿ ಕೌಸಲ್ಯಳ ಕೈಯಿಂದ ತಿಂದಂತಾಯಿತು. ಬಹಳ ರುಚಿಯಾಗಿದೆ.
ಪ್ರಭು, ಮತಂಗ ಮುನಿಗಳ ಆಶೀರ್ವಾದದಿಂದ ಇಲ್ಲಿ ಎಲ್ಲವೂ ತಾಜಾತನದಿಂದ ಕೂಡಿರುತ್ತದೆ. ಒಂದು ದಿನ ನನ್ನ ಪರಮಗುರು ಮತಂಗ ಮುನಿಗಳು ಹೇಳಿದಂತೆ ನೀವು ಚಿತ್ರಕೂಟಕ್ಕೆ ಬರುವ ಸುದ್ದಿ ತಿಳಿಯುತ್ತಿದ್ದಂತೆ ಅವರು ನನ್ನನ್ನು ಇಲ್ಲೇ ಇರಲು ಹೇಳಿ ಜ್ಞಾನಸ್ಥರಾದರು. ನನಗೆ ನಿಮ್ಮ ಭೇಟಿಗಾಗಿ ಇಲ್ಲೇ ಇರಲು ಹೇಳಿದರು. ಸೀತೆಯನ್ನು ಹುಡುಕಿಕೊಂಡು ರಾಮ ಇಲ್ಲಿಗೆ ಬಂದೇ ಬರುತ್ತಾನೆ. ಹಾಗೂ ನೀನು ಸುಗ್ರೀವನ ಹತ್ತಿರ ಹೋಗುವ ದಾರಿ ಹೇಳು. ಶ್ರೀರಾಮ ಸೀತಾ ಸಹಿತವಾಗಿ ಅಯೋಧ್ಯೆಗೆ ಮರಳುತ್ತಾನೆ ಎಂದು ಹೇಳಿದ್ದಾರೆ.
ಈ ನಿಮ್ಮ ಆಶ್ವಾಸನೆಯನ್ನು ನಾನು ಆಶೀರ್ವಾದವಾಗಿ ಸ್ವೀಕರಿಸುತ್ತೇನೆ. ನೀವು ಈಗ ಆಜ್ಞೆ ನೀಡಿದರೆ ನಾವು ನಿಮ್ಮ ಗುರುಗಳ ಸ್ಥಾನವನ್ನು ನೋಡಬೇಕು.
ಬನ್ನಿ ಪ್ರಭು, ಹೋಗೋಣ. ಇದೇ ಪ್ರಭು ನಮ್ಮ ಗುರುಗಳ ಸ್ಥಾನ.
ಧನ್ಯವಾದ ಮಾತೆ. ನಿಮ್ಮ ಗುರುಗಳ ಸ್ಥಾನವನ್ನು ನೋಡಿ ನಮಗೆ ಪರಮಾನಂದವಾಯಿತು. ನಮಗೆ ಹೊರಡಲು ಅನುಮತಿ ನೀಡಿ.
ಆದರೆ ನನಗೆ ನೀವು ನಿಮ್ಮ ಭಕ್ತಿಯ ಜ್ಞಾನವನ್ನು ಕೊಡಬೇಕು.
ಮಾತೆ, ನನಗೆ ಇಷ್ಟು ಮಾತ್ರ ಗೊತ್ತು. ದೇವರ ಬಳಿ ಹೋಗಲು ಯಾವ ಜಾತಿ, ಕುಲ, ಧರ್ಮದ ಬಂಧನವಿಲ್ಲ. ನೀವು ಎಲ್ಲವನ್ನೂ ಮೀರಿದವರು.
ಇಲ್ಲ ಪ್ರಭು, ನನ್ನ ಗುರುಗಳ ಆಜ್ಞೆಯಂತೆ ನಾನು ನಿಮ್ಮ ಚರಣದಲ್ಲಿ ನನಗೆ ಭಕ್ತಿಯ ಜ್ಞಾನವನ್ನು ಕೊಟ್ಟು ನನಗೆ ಮುಕ್ತಿಯನ್ನು ಕೊಡಿ.
ತಾಯೇ, ನಿನ್ನ ಸ್ಥಾನ ನನ್ನ ಹೃದಯದಲ್ಲಿ. ಬನ್ನಿ.